ಲ್ಲಿ ಇಪ್ಪತ್ತೆರಡು ಅಡಿ ಗಣಪತಿ ವಿಸರ್ಜನೆ ಗಂಗಾಧರೇಶ್ವರ ಸ್ವಾಮಿ ಅಂಬಾರಿ ಉತ್ಸವದಲ್ಲಿ ಸಿಕಲ್ ರಾಮಚಂದ್ರೇಗೌಡ ಪಾಲ್ಗೊಂಡರು ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆ ಗ್ರಾಮದಲ್ಲಿ ಗಂಗಾಧರೇಶ್ವರ ಸ್ವಾಮಿ ಗೆಳೆಯರ ಬಳಗದ ವತಿಯಿಂದ ಇಪ್ಪತ್ತೆಂಟು ವರ್ಷಗಳಿಂದ ನಿರಂತರವಾಗಿ ಗಣೇಶೋತ್ಸವವನ್ನು ಭಕ್ತಿ ಭರಿತವಾಗಿ ಆಚರಿಸಲಾಗುತ್ತಿದ್ದು ಈ ಬಾರಿ ಇಪ್ಪತ್ತೆರಡು ಅಡಿ ಎತ್ತರದ ಬೃಹತ್ ಗಣಪತಿ ಪ್ರತಿಷ್ಠಾಪನೆಯಿಂದ ಹಬ್ಬ ವಿಶೇಷ ಕಳೆಗೊಂಡಿತ್ತು ವಿಸರ್ಜನೆ ದಿನ ಗ್ರಾಮದಲ್ಲಿ ಸುತ್ತಮುತ್ತಲಿನ ಹನ್ನೆರಡಕ್ಕೂ ಹೆಚ್ಚು ದೇವರ ಉತ್ಸವ ಮೂರ್ತಿಗಳನ್ನು ಪಲ್ಲಕ್ಕಿಗಳ ಮೂಲಕ ಮೆರವಣಿಗೆ ನಡೆಸಲಾಯಿತು ಕಳೆದ ಆರು ವರ್ಷಗಳಿಂದ ಆನೆ ಮೇಲೆ ಅಂಬಾರಿ ಇಟ್ಟ ಗಂಗಾಧರೇಶ್ವರ ಸ್ವಾಮಿಯ ಮೆರವಣಿಗೆಗೆ ಗ್ರಾಮದಲ್ಲಿ ವಿಶಿಷ್ಟ ಆಕರ್ಷಣೆಯಾಗಿದೆ ಈ ಸಂದರ್ಭದಲ್ಲಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಮುಖಂಡರು ಹಾಗೂ ಜಿಲ್ಲಾಧ್ಯಕ್ಷ ಸಿಕಲ್ ರಾಮಚಂದ್ರೇಗೌಡರು ದೇವಾಲಯಕ್ಕೆ ಭೇಟಿ ನೀಡಿ ವಿಶೇಷ ಪೂಜೆ ಸಲ್ಲಿಸಿ ಪಲ್ಲಕ್ಕಿ ಮೆರವಣಿಗೆಯಲ್ಲಿ ಮತ್ತು ಗಣೇಶ ವಿಸರ್ಜನೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರು ಈ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು ಗಂಗಾಧರೇಶ್ವರ ಸ್ವಾಮಿಯ ಅನುಗ್ರಹದಿಂದ ಇಪ್ಪತ್ತು ದಿನಗಳ ಕಾಲ ಗಣೇಶ ಹಬ್ಬವನ್ನು ಒಗ್ಗಟ್ಟಿನಿಂದ ಆಚರಿಸಲಾಗಿದೆ ವಿಶೇಷವಾಗಿ ಮುಸ್ಲಿಂ ಹಿಂದೂ ಸಹೋದರತ್ವದಿಂದ ಹಬ್ಬ ನಡೆಯುತ್ತಿರುವುದು ಶ್ಲಾಘನೀಯ ಪ್ರತಿಯೊಂದು ಮನೆಯಲ್ಲಿ ಸಂತೋಷ ನೆಲೆಸಲಿ ಎಲ್ಲರ ವಿಘ್ನಗಳನ್ನು ಗಣೇಶ ನಿವಾರಿಸಲಿ ಹಾಗೂ ತಾಲೂಕಿನ ಸರ್ವಾಂಗೀಣ ಅಭಿವೃದ್ಧಿಗೆ ದಾರಿ ಇಡ್ಲಿ ಅಂತ ಶುಭ ಹಾರೈಸಿದರು ಈ ಸಂದರ್ಭದಲ್ಲಿ ಬಿಜೆಪಿ ಗ್ರಾಮಾಂತರ ಮಂಡಲ ಅಧ್ಯಕ್ಷ ಸಿಕಲ್ ಆನಂದಗೌಡ ಗೌಡ ಮುಖಂಡರಾದ ಬಳುವನಹಳ್ಳಿ ದೇವೇಗೌಡ ರಾಜು ನಾರಾಯಣಸ್ವಾಮಿ ಗ್ಯಾಸ್ ನಾರಾಯಣಸ್ವಾಮಿ ಶ್ರೀ ಗಂಗಾಧರೇಶ್ವರ ಯುವಕರ ಬಳಗದ ಜಂಗಮಕೋಟೆ ಮೂರ್ತಿ ಅಂಬರೀಶ್ ಇ ರಾಜಣ್ಣ ಗುಮ್ಮಣ್ಣ ರಾಜಣ್ಣ ಎಚ್ಡಿ ಶ್ರೀನಿವಾಸ್ ಸಾನಂದ ಗಣೇಶ್ ಮುನಿನಾರಾಯಣ ನಾರಾಯಣಸ್ವಾಮಿ ಲೋಕಿ ಹಾಗೂ ಬಿಜೆಪಿ ಜಿಲ್ಲಾಧ್ಯಕ್ಷ ಸಿಕಲ್ ರಾಮಚಂದ್ರೇಗೌಡರ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು ವರದಿ வருக்கிறேன் <muchas> வருக்கிறேன் AHHHHH hey. ಆ ಗಣಪತಿಗೆ ಎಲ್ರೂ ಪೂಜೆ ಮಾಡಿಕೊಂಡು ಇವತ್ತು ಇಡೀ ದೇಶದಲ್ಲಿ ಯಾವ್ದೋ ದೊಡ್ಡ ಹಬ್ಬ ಇದ್ರೆ ಎಲ್ರು ಜೊತೆ ಮಾಡ್ತಕ್ಕಂಥ ಹಬ್ಬ ಇದ್ರೆ ಗಣೇಶ ಹಬ್ಬ ಇವತ್ತು ಈ ಗಣೇಶನ ಹಬ್ಬ ಜಗ್ಗ ದೊಡ್ಡ ಇಷ್ಟು ದೊಡ್ಡ ಗಣೇಶನ ಇಟ್ಟು ಮತ್ತೆ ಆನೆಯ ಜೊತೆಗೆ ಮೆರವಣಿಗೆ ಮಾಡ್ಕೊಂಡು ಬಂದು ಈ ಭಾಗದಲ್ಲಿ ಇರ್ತಕ್ಕಂಥ ಶಿಡ್ಡುಗಟ್ಟ ಎಲ್ಲಾ ತಾಲೂಕು ವಿಧಾನಸಭಾ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಜನರಿಗೆ ದೇವರು ಒಳ್ಳೇದ್ ಮಾಡ್ಲಿ ಅಂತ ಹೇಳಿಬಿಟ್ಟು ಇವತ್ತೇನು ಸಂಕಲ್ಪ ಮಾಡ್ಕೊಂಡು ಎಲ್ಲರೂ ಒಂದು ದೇವರು ವಿಸರ್ಜನೆ ಮಾಡ್ಕೊಂಡು ಮಾಡ್ತಾ ಇದ್ದಾರೆ ಎಲ್ರು ಒಳ್ಳೇದಾಗ್ಲಿ ಅಂತ ಬೈತೀವಿ